ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಇಂದು ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವಂತಹ ಸಾಂಖ್ಯ ಯೋಗದಲ್ಲಿನ 12ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಈ 12ನೆಯ ಶ್ಲೋಕವನ್ನ ಶ್ರೀಕೃಷ್ಣ ಹೇಳಿರುವಂಥದ್ದು. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ನಾನು ಯಾವ ಕಾಲದಲ್ಲಿ ಇರಲಿಲ್ಲ ಎಂಬುದಿಲ್ಲ, ನೀನಾಗಲಿ ಈ ರಾಜರುಗಳಾಗಲಿ ಇರಲಿಲ್ಲವೆಂಬುದೂ ಇಲ್ಲ, ನಾವು ಯಾರೂ ಮುಂದೆ ಇರುವುದಿಲ್ಲ ಎಂಬುದಿಲ್ಲ. ಹೀಗೆ ಶ್ರೀಕೃಷ್ಣನು ಜನ್ಮ ಜನ್ಮಾಂತರಗಳ ಪುನರ್ಜನ್ಮದ ಬಗ್ಗೆ ಈ ಶ್ಲೋಕದಲ್ಲಿ ತಿಳಿಸಿದ್ದಾನೆ. ಈ ಒಂದು ಶ್ಲೋಕದ ಮೂಲಕ ನಾವು ತಿಳಿದುಕೊಳ್ಳಬೇಕಾದ ಅಂಶವೆಂದರೆ, ಹಲವರು ಈಗಿನ ಜನ್ಮವನ್ನ ಒಪ್ಪಿಕೊಳ್ಳುತ್ತಾರೆ, ಹಿಂದಿನದನ್ನ ಒಪ್ಪಿಕೊಳ್ಳುವುದಿಲ್ಲ. ನಮಗೆ ಒಂದು ಹಿಂದಿನ ಜನ್ಮವಿದ್ದರೆ ಹಿಂದೆ ನೀವು ಏನಾಗಿದ್ದಿರಿ ಹೇಳಿ ಎಂದು ಕೇಳುವರು. ಬರೀ ನೆನಪಿನ ಆಧಾರದ ಮೇಲೆಯೇ ಒಂದು ವಸ್ತು ಇರುವುದು ಸತ್ಯವಾದರೆ ನಾವು ಸಣ್ಣ ಮಕ್ಕಳಿದ್ದಾಗ ಏನೇನು ಮಾಡಿದ್ದೆವೋ ಅವೆಲ್ಲ ಮರೆತು ಹೋಗಿದೆ, ಹಾಗಾದರೆ ನಾವು ಮಕ್ಕಳಾಗಿಯೇ ಇರಲಿಲ್ಲವೇ ಎಂದು ನಾವು ಕೇಳಬಹುದು. ಈಗಲೂ ಕೆಲವು ವರುಷಗಳ ಹಿಂದೆ ನಾವು ಏನೇನು ಮಾಡಿದೆವೋ ಅದರಲ್ಲೇ ನಾವು ಇದ್ದು ಬಿಟ್ಟರೆ ಉಳಿದವುಗಳೆಲ್ಲ ಮರೆತು ಹೋಗಿಬಿಟ್ಟಿರುತ್ತದೆ. ಆದರೆ ಈ ಘಟನೆಗಳ ಸಾರವಾದ ಸಂಸ್ಕಾರವೆಂಬುದು ನಮ್ಮ ಮನಸ್ಸಿನಲ್ಲಿ ಒಂದು ವಿಷಯದಂತೆ ಇರುತ್ತದೆ. ಅದು ನಾವು ಈಗ ಮಾಡುವ ಕೆಲಸ, ಆಲೋಚನೆ ಎಲ್ಲದರ ಮೇಲೆಯೂ ತನ್ನ ಪ್ರಭಾವವನ್ನು ಬೀರುತ್ತದೆ. ಯಾರಿಗಾದರೂ ಹಿಂದಿನದನ್ನು ಸ್ಮರಿಸಿಕೊಳ್ಳಬೇಕೆಂದು ಮನಸ್ಸಾದರೆ ತಮ್ಮ ಮನಸ್ಸಿನಲ್ಲಿರುವ ಸಂಸ್ಕಾರದ ಮೇಲೆ ಮನಸ್ಸನ್ನು ಏಕಾಗ್ರ ಮಾಡಿ ಅದಕ್ಕೆ ಸಂಬಂಧಪಟ್ಟ ವಿವರಗಳೆಲ್ಲ ವ್ಯಕ್ತವಾಗುವಂತೆ ನಾವು ರೂಪಿಸಿಕೊಳ್ಳಬೇಕು.
ಅಂತಹ ಪರಿಪೂರ್ಣತೆಯನ್ನು ಮುಟ್ಟುವುದಕ್ಕೆ ಮುಂಚೆ ಅದನ್ನು ತಿಳಿದುಕೊಳ್ಳುವಂಥದ್ದು ಬಹಳ ಅಪಾಯಕರ. ಅದಕ್ಕಾಗಿಯೇ ದೇವರು ವಿವರಗಳನ್ನೆಲ್ಲ ಅಳಿಸಿರುವನು. ಕೇವಲ ಸಂಸ್ಕಾರಗಳನ್ನು ಮಾತ್ರ ನಮ್ಮ ಮನಸ್ಸಿನಲ್ಲಿಟ್ಟಿರುವವನು. ಈ ಒಂದು ಜನ್ಮದಲ್ಲಿ ಮಾಡಿರುವಂತಹ ಕೆಲಸಗಳು, ಅನುಭವಿಸಿರುವಂತಹ ಅನುಭವಗಳು ಇದರ ಹೊರೆಯನ್ನೇ ತಾಳಲಾರದೆ ಕುಸಿದು ಬೀಳುವ ನಮಗೆ ಹೋದ ಜನ್ಮಗಳ ನೆನಪೆಲ್ಲ ಒಂದೇ ಸಲ ಬಂತು ಎಂದರೆ ನಾವು ಹುಚ್ಚರಾಗಿ ಬಿಡುತ್ತೇವೆ. ಆದರೆ ಸತ್ಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ ಧೀರರಿಗೆ ಮಾತ್ರ ಇದು ಸಾಧ್ಯ. ಇಂತಹ ಒಂದು ಅವಕಾಶಗಳ ಮೂಲಕ ನಾವು ಅರಿಯಬೇಕು ಎಂತಂದರೆ ಒಂದೊಂದು ಮಗು ಒಂದೊಂದು ರೀತಿ ಏತಕ್ಕೆ ಬೆಳೆಯುತ್ತಾ ಹೋಗುತ್ತದೆ? ಅದಕ್ಕೆಲ್ಲ ಸುತ್ತಮುತ್ತಲಿರುವ ವಾತಾವರಣ ಮತ್ತು ತರಬೇತುದಾರರು ಎನ್ನುತ್ತಾರೆ. ಆದರೆ ವಾತಾವರಣ ಮತ್ತು ತರಬೇತಿನಲ್ಲಿ ಸ್ವಲ್ಪ ಸತ್ಯವೇನೋ ಇದೆ, ಆದರೆ ಪೂರ್ಣ ಸತ್ಯವಲ್ಲವಲ್ಲ. ಅನೇಕ ವೇಳೆ ಒಂದೇ ಮನೆಯಲ್ಲಿ ಒಬ್ಬ ತಂದೆ ತಾಯಿಗಳಿಗೆ ಆದ ಮಕ್ಕಳು ಒಂದೇ ವಾತಾವರಣದಲ್ಲಿ ಬೆಳೆಯುತ್ತಾ ಇದ್ದರೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿ ಆಗುತ್ತಾರೆ. ಇದಕ್ಕೆ ಕಾರಣವೇನು? ಎಲ್ಲೋ ಹೊರಗೆ ಕಾರಣವನ್ನು ಹುಡುಕುವುದು ವೈಜ್ಞಾನಿಕವಲ್ಲ. ಕಾರಣ ಒಳಗಿನಿಂದಲೇ ಬರಬೇಕು. ಆದ ಕಾರಣವೇ ಪ್ರತಿಯೊಂದು ಜೀವಿಯು ಹುಟ್ಟುವಾಗ ತನ್ನ ಸಂಸ್ಕಾರದ ಬೀಜವನ್ನು ತಂದಿರುತ್ತದೆ. ಅದು ವಾತಾವರಣದಲ್ಲಿ ತನ್ನ ಬೆಳವಣಿಗೆಗೆ ಬೇಕಾದುದನ್ನು ಮಾತ್ರ ಹೀರುವುದು, ಉಳಿದುದನ್ನು ತ್ಯಜಿಸುವುದು. ಪ್ರತಿಯೊಬ್ಬನೂ ಕೂಡ ಹೀಗೆ ತನ್ನ ಅದೃಷ್ಟಕ್ಕೆ ತಾನೇ ಹೊಣೆ ಎಂದು ತಿದ್ದಿಕೊಳ್ಳಲು ಯತ್ನಿಸುತ್ತಾನೆ. ಸುಮ್ಮನೆ ಹೆತ್ತವರನ್ನೋ ವಾತಾವರಣವನ್ನೋ ದೂರುತ್ತಿರುವುದಿಲ್ಲ. ಜೀವಿಯು ಈ ಜನ್ಮದ ಅವಕಾಶವನ್ನು ತೆಗೆದುಕೊಂಡು ಇಲ್ಲಿ ಪುಣ್ಯವೋ ಪಾಪವೋ ಯಾವುದನ್ನೋ ಮಾಡಿ ಮತ್ತೊಂದು ಜನ್ಮದಲ್ಲಿ ಅದನ್ನು ತಿದ್ದಿಕೊಳ್ಳುತ್ತಾ ಹೋಗುತ್ತದೆ. ಹಾಗಾಗಿ ನಮ್ಮ ಪಾಪ ಪುಣ್ಯಗಳಿಗನುಸಾರ ನಾವು ಯಾವುದೋ ಒಂದು ಕಡೆ ಹುಟ್ಟುತ್ತೇವೆ. ನಮ್ಮ ಕರ್ಮಾನುಸಾರ ಈ ಜನ್ಮದಲ್ಲಿ ಅನುಭವಿಸುತ್ತೇವೆ. ಇಲ್ಲಿ ಮಾಡಿರುವುದನ್ನು ಮುಂದಿನ ಜನ್ಮದಲ್ಲಿಯೂ ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂಬ ಕರ್ಮ ಸಿದ್ಧಾಂತ ನಮ್ಮ ಅದೃಷ್ಟಕ್ಕೆ ನಮ್ಮನ್ನು ಹೊಣೆಗಾರರನ್ನಾಗಿ ಮಾಡುವುದು. ಅಧೋಗತಿಗೆ ಬಿದ್ದಿರುವುದಕ್ಕೆ ನಾನೇ ಕಾರಣ, ಊರ್ಧ್ವಗತಿಯ ಕಡೆ ಹೋಗಬೇಕಾದುದಾದರೂ ನಾನೇ ಪ್ರಯತ್ನ ಮಾಡಬೇಕಾಗಿದೆ ಎಂಬುದು ಇಲ್ಲಿ ಹೆಚ್ಚು ಆಶಾದಾಯಕವಾಗಿರುವಂಥದ್ದು. ಇಲ್ಲಿ ಜೀವ ತನ್ನ ಈಗಿನ ಸ್ಥಿತಿಗೆ ತಾನೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರ ಶರೀರದಲ್ಲಿರುವಂಥ ಆತ್ಮವು ಶ್ರೇಷ್ಠವಾದ ಯಾತ್ರೆಯಲ್ಲಿ ನಿರತವಾಗಿದೆ. ಅದು ವಿವಿಧ ರೂಪಗಳಲ್ಲಿ ಕಾಣಿಸಿಕೊಂಡು ನಾನಾ ರೀತಿಯ ಅನುಭವಗಳನ್ನು ಪಡೆಯುತ್ತವೆ ಎಂದು ಪರಮಾತ್ಮನಾದ ಶ್ರೀಕೃಷ್ಣ ಇಲ್ಲಿ ಹೇಳುತ್ತಿದ್ದಾನೆ. ತಾನಾಗಲಿ ಇಲ್ಲವೇ ಅರ್ಜುನನಾಗಲಿ ಅಥವಾ ಎರಡೂ ಸೈನ್ಯಗಳಲ್ಲಿರುವಂಥ ಶ್ರೇಷ್ಠ ರಾಜರುಗಳಾಗಲಿ ಕೇವಲ ಆಕಸ್ಮಿಕವಾಗಿ ಬಂದವರಲ್ಲ.
ಎಲ್ಲಿಂದರೋ ಅವರು ಬರುವುದೂ ಇಲ್ಲ ಮತ್ತು ಅವರ ಮರಣಾನಂತರ ಕೇವಲ ಅಸ್ತಿತ್ವದಲ್ಲಿರದೆ ಶೂನ್ಯವಾಗುವುದೂ ಇಲ್ಲ. ತತ್ವಜ್ಞಾನದ ರೀತಿಯಲ್ಲಿ ಸರಿಯಾಗಿ ಆಲೋಚಿಸಿದರೆ ಅನಾದಿಯಿಂದ ಮುಂದುವರೆದು ವರ್ತಮಾನದ ಮೂಲಕ ಕೊನೆಯಿಲ್ಲದ ಭವಿಷ್ಯದತ್ತ ಸರಿಯುವ ಸತ್ಯ ವಸ್ತು ಅದು. ಅದೇ ಆತ್ಮ. ಆತ್ಮವು ತಾನಿದ್ದಂತೆಯೇ ಇದ್ದು ವಿವಿಧ ಶರೀರಗಳಲ್ಲಿ ತೋರಿಕೆಗೆ ನಿಬಂಧನೆಗೊಳಗಾದಂತೆ ಇರುತ್ತದೆ. ಹೀಗೆ ತತ್ವಶಾಸ್ತ್ರಜ್ಞರ ಈ ಸಿದ್ಧಾಂತವು ಪುನರ್ಜನ್ಮದ ಅತ್ಯಂತ ಸಮರ್ಪಕವಾದಂಥ ಒಂದು ನಿರೂಪಣೆಯನ್ನ ಮಾಡ್ತದೆ. ಇಂಥ ಒಂದು ನಿರೂಪಣೆಯ ಮೂಲಕ ಕೃಷ್ಣ ಇಲ್ಲಿ ಈ ಆತ್ಮ ಹಿಂದೆಯೂ ಇತ್ತು, ಇಂದೂ ಇರುತ್ತದೆ ಮತ್ತು ಮುಂದೆಯೂ ಇರುತ್ತದೆ. ಈ ಎಲ್ಲ ಅಂಶಗಳು ಪಾಪ ಪುಣ್ಯಗಳಿಗನುಸಾರವಾಗಿ ನಾವು ಎಲ್ಲ ರೀತಿಯ ಅನುಭವಗಳನ್ನು ಕೂಡ ಪಡಿತೇವೆ ಅನ್ನುವಂಥದ್ದು ಈ ಒಂದು ಶ್ಲೋಕದ ತಾತ್ಪರ್ಯ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ಬದುಕು ಕಂಬನಿ ಮಾಲೆ ಎನುತ ಕಳೆಗುಂದದಿರು, ಬದುಕು ಕಂಬನಿ ಮಾಲೆ ಎನುತ ಕಳೆಗುಂದದಿರು, ಹೂವಿರುವ ಲತೆಯಲ್ಲಿ ಇದೆ ನೂರು ಮುಳ್ಳು, ಮಳೆ ಬಿಲ್ಲು ಸಿಡಿಲಿರದೆ ಸೊಗಸಾದ ಆಗಸದಿ, ಮಳೆ ಬಿಲ್ಲು ಸಿಡಿಲಿರದೆ ಸೊಗಸಾದ ಆಗಸದಿ, ಈಜುತ್ತ ಹೊಳೆದಾಟು ಮುದ್ದುರಾಮ, ಈಜುತ್ತ ಹೊಳೆದಾಟು ಮುದ್ದುರಾಮ. ಈ ಬದುಕು ಎಂಬುವಂಥದ್ದು ಕಂಬನಿಯ ಮಾಲೆ ಎಂದು ಹೇಳುತ್ತಲೇ ಕಳೆಗುಂದಬೇಡ. ಹೂವಿರುವ ಲತೆಯಲ್ಲಿ ಇದೆ ನೂರು ಮುಳ್ಳು, ಮಳೆಬಿಲ್ಲು ಸಿಡಿಲು ಇರದೆ ಆಗಸದಿ ಸೊಗಸು ಎಂಬುವುದೇನು ಅಂಥೇಳಿ ಕೇಳ್ತಾ ಇರುವಂಥದ್ದು ಈ ಮುದ್ದುರಾಮ. ಬರೀ ಅಳುವುದೇ ಜೀವನ, ಬರೀ ದುಃಖವೇ ಜೀವನ, ಬರೀ ಒಂದು ವ್ಯಾಮೋಹವೇ ಜೀವನ ಅಂಥೇಳಿ ಹೇಳಿಕೊಳ್ಳುತ್ತಾ ನೀನು ಯಾಕೆ ಕಳಾಹೀನನಾಗಿ ಬದುಕ್ತೀಯಾ? ಹೇಗೆ ಒಂದು ಹೂವಿರುವಂಥ ಲತೆಯಲ್ಲಿಯೇ ನೂರಾರು ಮುಳ್ಳುಗಳು ಇರುತ್ತವೆಯೋ, ಹೇಗೆ ಆಗಸದಲ್ಲಿ ಮಳೆಬಿಲ್ಲು ಸಿಡಿಲು ಇವುಗಳಲ್ಲೆಲ್ಲ ಇಲ್ಲದೆ ಸೌಂದರ್ಯ ಹೇಗೆ ಹೊರಸೂಸುವುದಿಲ್ವೋ ಹಾಗೆ ಈ ಬದುಕು ಎಂಬುವಂಥದ್ದು. ಬದುಕಿನಲ್ಲಿ ಬರುವಂಥ ಎಲ್ಲ ಏರುಪೇರುಗಳನ್ನು ನಾವು ಸ್ವೀಕರಿಸಿ ಬಂದುದನ್ನು ಹಾಗೆಯೇ ನಡೆಸುತ್ತಾ ಜೀವನವನ್ನು ಸವೆಸಬೇಕು, ಸಾಗಿಸಬೇಕು. ಅನುಭವದ ಮೂಲಕ ಬಾಗಿಸಿಕೊಂಡು ನಾವು ಮಾಗಬೇಕು.
ಹಾಗಾಗಿ ಈಜುತ್ತ ಹೊಳೆದಾಟು ಮುದ್ದುರಾಮ ಅಂತ ಹೇಳಿ. ಈಜುತ್ತ ಎಂದರೆ ನಾವು ಅರ್ಧ ಭಾಗ ತೇಲಿದಂತೆಯೂ ಸರಿ, ಅರ್ಧ ಭಾಗ ಮುಳುಗಿದಂತೆಯೂ ಸರಿ. ಈ ಮುಳುಗಿರುವ ಮತ್ತು ತೇಲುವಂಥ ಭಾವದ ಮೂಲಕ ನೀನು ಬದುಕನ್ನ ದಾಟಬೇಕು ಅಂತ ಮುದ್ದುರಾಮ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ. ಆ ಮೂಲಕ ಬದುಕು ಎನ್ನುವಂಥದ್ದು ಈಜುತ್ತಾ ಸಾಗಬೇಕು ಅಂತಂದರೆ ಅದು ಈಜುವಂಥದ್ದು ಹಿಂದೆಯೂ ಇರುತ್ತದೆ, ಆ ಒಂದು ದಿನದ ಸಮಯದಲ್ಲೂ ಇರುತ್ತದೆ ಮತ್ತು ಮುಂದೆಯೂ ಕೂಡ ಇರುತ್ತದೆ. ಆತ್ಮದ ಒಂದು ಈ ಚಲನ ಸದಾಕಾಲ ಹರಿಯುತ್ತಲೇ ಇರಲಿ, ಅದು ನಿಶ್ಚಿಂತವಾಗಿ ನಿಶ್ಚಲವಾಗಿ ಸಾಕ್ತಲೇ ಇರಲಿ ಅಂತ ಹೇಳಿ ಹೇಳುವಂಥದ್ದು ಈ ಒಂದು ಮುದ್ದುರಾಮನ ಮಾತು. ಅತ್ತ ಕಡೆ ನಮ್ಮ ಚಿತ್ತ ಸದಾ ಇರಲಿ ಅಂತಲೇ ಕೇಳ್ಕೊಳ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.